ಈಗ ಒಂದು ಹದಿನೈದು ದಿನದ ಕೆಳಗೆ ಹುಬ್ಬಳ್ಳಿಲಿ ಗಜಾನನ ಮಿತ್ರ ಮಂಡಳಿಯವರು ನನಗೂ ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿಯನ್ನು ಕೊಟ್ಟು ಸನ್ಮಾನ ಮಾಡಿದರು, ಖಡ್ಗನು ಕೊಟ್ಟಿದ್ದರು ಇಬ್ಬರಿಗೂ ಕೂಡ. ಮೂರು ದಿನದ ಕೆಳಗೆ ಅಲ್ಲಿ ಜಮಖಂಡಿ ತಾಲೂಕು ಜಕನೂರಿನಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ ಇತ್ತಲ್ಲಿ. ಕಾಶಿ ಜಗದ್ಗುರುಗಳಿದ್ದರು, ಆಮೇಲೆ ಪಂಚಮಸಾಲಿ ಜಗದ್ಗುರುಗಳಿದ್ದರು, ಜಯಮೃತ್ಯುಂಜಯ ಸ್ವಾಮಿಗಳು, ಅದೇ ರೀತಿ ಎಲ್ಲ ಸಮಾಜದ ಸ್ವಾಮಿಗಳ ನೇತೃತ್ವದಲ್ಲಿ ಒಂದು ಸಭೆ ಆಯಿತು. ಆ ಸಭೆಗೆ ನಾನು ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಕೂಡ ಆ ಸಭೆಯಲ್ಲಿ ಕರೆದಿದ್ರು, ನಾವು ಕೂಡ ಹೋಗಿದ್ವಿ. ಅಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಭಾಷಣ ಮಾಡಿದ್ದು ನೀವೆಲ್ಲ ನೋಡಿದ್ದೀರಿ. ನನಗೂ ಆಶ್ಚರ್ಯ ಆಯಿತು. ಆ ಸಭೆಯಲ್ಲಿ ನಾವಿಬ್ಬರು ಒಟ್ಟಿಗೆ ಕೂತಿದ್ದು ಆಕಸ್ಮಿಕ, ನಾವೇನು ಮುಂಚೆನೇ ಮಾತಾಡಿರಲಿಲ್ಲ. ಸ್ವಾಮಿಗಳು ಕರೆದಿದ್ರು, ನಾನು ಹೋಗಿದ್ದೆ, ಸ್ವಾಮಿಗಳು ಕರೆದಿದ್ರು, ಅವರು ಬಂದರು. ಅವರು ಉದ್ಘಾಟನೆ ಮಾಡ್ತಾ ಅವ್ರ ಉದ್ಘಾಟನಾ ಭಾಷಣದಲ್ಲಿ ಹೇಳಿದ್ರು, ಈ ರೀತಿ ಈಶ್ವರಪ್ಪನವ್ರಿಗೆ ಭಾಳ ಅನ್ಯಾಯ ಆಗಿದೆ, ಅವ್ರನ್ನ ಪಕ್ಷದಿಂದ ಹೊರಹಾಕಿದ್ದಾರೆ, ಯಾವ ಕಾರಣಕ್ಕೂ ಹೊರಗಾಕಿದ್ದಾರೆ ಬಿಡೋದಿಲ್ಲ, ನಾವು ಪಕ್ಷಕ್ಕೆ ತರ್ತೀವಿ, ಅಷ್ಟೇ ಅಲ್ಲ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಕೂಡ ನಾವು ಮಾಡೇ ಮಾಡ್ತೀವಿ ಅನ್ನೋಂಥ ಅಂಶವನ್ನು ಕೂಡ ಅವ್ರು ಹೇಳಿದ್ದಾರೆ. ಅವ್ರದ್ದು ಅಭಿನಂದನೆ ನಾನು ಹೇಳಿ ಸಲ್ಲಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ನನ್ನ ಬಗ್ಗೆ ಇರೋಂಥ ಪ್ರೀತಿ, ಬೇರೆ ಇನ್ನೇನು ನಾನು ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಇದಾದ ನಂತರ ಅಲ್ಲೇ ಭಾಷಣ ಮಾಡ್ತಾ ಮಾನ್ಯ ಜಯಮೃತ್ಯುಂಜಯ ಸ್ವಾಮೀಜಿಯವರು, ಇದು ಕೂಡಲ ಸಂಗಮದ ಸ್ವಾಮೀಜಿಯವರು ಮಾತಾಡ್ತಾ ಹೇಳಿದ್ರು, ಈಶ್ವರಪ್ಪ ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಇಬ್ಬರು ಕೂಡ ಅವತ್ತು ರಾಯಣ್ಣ ಮತ್ತು ಚೆನ್ನಮ್ಮನ ರಕ್ತ ಹಂಚಿಕೊಂಡು ಹುಟ್ಟಿರೋರು, ಆ ಥರದಲ್ಲಿದೆ. ಬ್ರಿಟಿಷರ ವಿರುದ್ಧ ಅವರು ಹೋರಾಟ ಮಾಡಿದರು ರಾಯಣ್ಣ ಮತ್ತು ಚೆನ್ನಮ್ಮ. ಹಾಗಾಗಿ ರಾಯಣ್ಣ ಚೆನ್ನಮ್ಮನ ಹೆಸರಿನಲ್ಲಿ ಒಂದು ಬ್ರಿಗೇಡ್ ಅವ್ರು ಮಾಡಲಿ, ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಅಂತಲೇ ಅದಕ್ಕೆ ಹೆಸರಿಡಲಿ, ಆರ್ ಸಿ ಬಿ ಅನ್ನೋ ಥರದಲ್ಲಿ ಆಗತ್ತೆ. ಹಾಗಾಗಿ ನಾವೆಲ್ಲ ಪೂರ್ಣ ಅದಕ್ಕೆ ಬೆಂಬಲ ಕೊಡ್ತೀವಿ ಅನ್ನೋಂಥ ಮಾತನ್ನು ಕೂಡ ಜಯ ಮೃತ್ಯುಂಜಯ ಸ್ವಾಮಿಗಳು ಹೇಳಿದ್ದಾರೆ. ಹಾಗಾಗಿ ನಿನ್ನೆ ಬಿಜಾಪುರದಲ್ಲಿ ಒಂದು ಸ ಪೂರ್ವಭಾವಿ ಸಭೆ, ಬಿಜಾಪುರ ಮತ್ತು ಬಾಗಲಕೋಟದ ಎಲ್ಲ ಪ್ರಮುಖ ಕಾರ್ಯಕರ್ತರು ಎಲ್ಲ ಸೇರಿದ್ರು. ಜೊತೆಗಲ್ಲಿ ಒಂದು ಐದಾರು ಜನ ಸ್ವಾಮೀಜಿಗಳೆಲ್ಲ ಸೇರಿದ್ರು. ನೀವು ಯಾವುದೇ ಕಾರಣಕ್ಕೂ ಕೂಡ ನಿಲ್ಲಿಸಬಾರ್ದು, ಬ್ರಿಗೇಡ್ ಮಾಡಲೇಬೇಕು ಅನ್ನೋಂಥ ಅಂಶ ಅವರು ಕೂಡ ಹೇಳಿದ್ದಾರೆ. ನಾನು ಇನ್ನೂ ಈಗಾಗಲೇ ನಿನ್ನೆ ಒಂದು ಸಭೆಯಲ್ಲಿ ತೀರ್ಮಾನ ಮಾಡಿದ್ದೀವಿ. ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಬಾಗಲಕೋಟೆಯಲ್ಲಿ ಇಡೀ ರಾಜ್ಯದ ಪ್ರಮುಖ ಕಾರ್ಯಕರ್ತರು, ಹಿಂದುಳಿದವರಿಗೆ, ದಲಿತರಿಗೆ, ಎಲ್ಲ ಜಾತಿಯ ಬಡವರಿಗೆ, ಬ್ರಾಹ್ಮಣರಿರ್ಬೋದು, ಲಿಂಗಾಯತರಿರ್ಬೋದು, ಒಕ್ಕಲಿಗರಿರ್ಬೋದು, ಅವರೆಲ್ಲರದ್ದು ಸೇರಿಸಿ ಒಂದು ವಿಶೇಷವಾದ ಸಭೆ ಮಾಡಬೇಕು ಅಂತ ತೀರ್ಮಾನ ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಯೋಚನೆ ಈಗಾಗಲೇ ಮಾಡಿದ್ದೀವಿ. ನಿನ್ನೆ ಅವರೆಲ್ಲರ ಅಪೇಕ್ಷೆ ತಕ್ಕಂತೆ ಅದು ಘೋಷಣೆಯೂ ಮಾಡಿದ್ದೀವಿ. ಇಪ್ಪತ್ತನೇ ತಾರೀಕು ಸೇರ್ತೀವಿ. ಸೇರಿದಂಥ ಸಂದರ್ಭದಲ್ಲಿ ಅನೇಕ ಸ್ವಾಮಿ, ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಸ್ವಾಮೀಜಿಗಳು ಕೂಡ ಬರೋರಿದ್ದಾರೆ. ಅವರೆಲ್ಲರದ್ದು ಅಭಿಪ್ರಾಯ ಏನು ಅಂತ ತಿಳ್ಕೊಂಡು ರಾಜ್ಯದ ಬರ್ ರಾಜ್ಯದಿಂದ ಬರ್ತಾ ಇರೋಂಥ ಪ್ರಮುಖ ಕಾರ್ಯಕರ್ತರ ಅಭಿಪ್ರಾಯ ತಗೊಂಡು ಸುಮಾರು ಒಂದು ಎರಡು ಸಾವಿರ ಜನ ಸೇರ್ಬೋದು.
ಆ, ಪ್ರಮುಖ ಕಾರ್ಯಕರ್ತರು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿದ್ದಾರೆ, ಅವರ ಅಭಿಪ್ರಾಯ ತಗೊಂಡು ಅದಕ್ಕೆ ಈಗೇನು ಸ್ವಾಮೀಜಿಗಳು ಹೇಳಿದ್ದಾರೆ ಅದೇ ಹೆಸರಿಡಬೇಕು, ಬೇರೆ ಹೆಸರಿಡಬೇಕು, ಅಥವಾ ಸಭೆ ಇದು ಆ ಬ್ರಿಗೇಡ್ ಮಾಡಬೇಕು ಬೇಡೋ, ಮಾಡೋದಾದ್ರೆ ಉದ್ದೇಶಗಳೇನು, ಇದೆಲ್ಲವೂ ಕೂತು ಚರ್ಚೆ ಮಾಡಿ ಆ, ತೀರ್ಮಾನವನ್ನು, ಅಂತಿಮ ತೀರ್ಮಾನವನ್ನು ಅಕ್ಟೋಬರ್ ಇಪ್ಪತ್ತನೇ ತಾರೀಕು ತಗೊಂಡಿದ್ದೀವಿ.
ಸರ್, ಈ ಮುನಿರತ್ನ ಕೇಸು ಎಸ್ I T ವಹಿಸಿದೆ ಸರ್. ಒಂದು ನಿಮಿಷ, ನಿಮ್ಮ ಮಾತೃ
ನನಗೆ ಅದು ಅಸಹ್ಯ ಅಂತ ಹೇಳಿದ್ದೀನಿ ನಾನು. ನಾನು ಮತ್ತೆ ಬೈದ್ಬಿಡ್ತೀನಿ ಇನ್ನೊಂದ್ಸರಿ ಅದು ದರಿದ್ರ ಕೇಳಿದ್ರೆ ನನಗೆ. ಆ ದರಿದ್ರ ನನಗೆ ಕೇಳೇಬೇಡ್ರಿ.